ಪಕ್ಷದ ಹಲವಾರು ಸಮುದಾಯದ ಮುಖಂಡರುಗಳೇ, ರಮೇಶಣ್ಣವರೇ, ಪ್ರಭುಸ್ವಾಮಿ ಅವರೇ, ಪ್ರಸಾದ್ ಅವರೇ, ಗುಂಟೂರವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಎಲ್ಲ ಮುಖಂಡರುಗಳು ಮತ್ತು ವಿವಿಧ ಗ್ರಾಮಸ್ಥರುಗಳಿಗೂ ಮೂರು ಜನ ಸದಸ್ಯರ ಪರವಾಗಿ ನಿಮ್ಮ ಸಹಕಾರ ಇರಲಿ ಅಂತ ನಿಮ್ಮೆಲ್ಲರೂ ಕೈ ಮುಗಿದು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ. ಹಾಗೂ ಸದಸ್ಯರುಗಳು ಅಷ್ಟೇ, ನೀವು ಹೆಂಗಿದ್ರೋ ಮುಂದಕ್ಕೂ ನಮಗೂ ಸಹಕಾರ ಕೊಟ್ಟು ಇಲ್ಲಿ ಏನೇನು ಆಗಬೇಕು ಅನ್ನೋದು ಹೊಸ್ದಾಗಿ ಬಂದಿರೋದ್ರಿಂದ ನಮ್ಮ ತಮ್ಮ ಮಾರ್ಗದರ್ಶನ ನಮ್ಗೆ ತುಂಬ ಅಗತ್ಯ ಅಂತ ಹೇಳ್ತಾ, ಚೀಫ್ ಆಫೀಸರ್ ಅಷ್ಟೇ ತಮ್ಮ ಮಾರ್ಗದರ್ಶನ ಅಗತ್ಯ. ಯಾವುದೇ ರೀತಿ ಏನಾದ್ರು ಮಾಡ್ಕೊಂಡು ಹೋಗೋದಂತ ನಿಮ್ಮ ಸಲಹೆ ಅಭಿಪ್ರಾಯಗಳು ನಮ್ಗೆ ಮುಖ್ಯ. ಈ ಮೂಲಕ ಹೇಳ್ತಾ ಪ್ರಾಮಾಣಿಕವಾಗಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಮೂರೂ ಜನ ಸದಸ್ಯರ ಪರವಾಗಿ ಇಲ್ಲಿರೋ ವೇದಿಕೆಗೆ ಅಭಿನಂದನೆಗಳು.
ಸಹದೇವ ಈ ಕಡೆ
ಏನು ಈ ದಿವಸ ಕರ್ನಾಟಕ ಸರ್ಕಾರದ ಬಡವರ ಬಂಧು, ಶೋಷಿತರ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಆದೇಶದ ಮೇರೆಗೆ ನಮ್ಮ ಈ ದಿನ ಪುರಸಭೆಗೆ ನಮ್ಮ ಗುರುಸ್ವಾಮಿಯವರು, ಚೇತನ್ ಅವರು ಮತ್ತು ನನ್ನನ್ನು ಕರ್ನಾಟಕದ ಸರ್ಕಾರ ನಗರಾಭಿವೃದ್ಧಿ ಇಲಾಖೆಯಿಂದ ನಮ್ಮನ್ನು ಪುರಸಭಾ ಸದಸ್ಯರ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ.
ಹಿಂದಕ್ಕೆ ಬಾಗಾರೆ, ಕೈ ಹಿಂದಕ್ಕೆ ಬಾ.
ಈ ಆಯ್ಕೆ ಮಾಡಲಿಕ್ಕೆ ಕಾರಣರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪ ಸಾಹೇಬರಿಗೆ, ಸಂಸದರಾದಂಥ ಸುನೀಲ್ ಬೋಸ್ ಅವರಿಗೆ, ನಮ್ಮ ನೆಚ್ಚಿನ ಯುವ ನಾಯಕರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಹಾಗೂ ಇಲ್ಲಿ ಬಂದು ನಮ್ಮನ್ನು ಆಶೀರ್ವಾದ ಮಾಡಿದಂಥ ಎಲ್ಲ ನಮ್ಮ ಸ್ನೇಹಿತರು, ನಾಯಕರುಗಳಿಗೆ, ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ, ಪತ್ರಿಮಾ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಇಟ್ಕೊಳ್ಳಿ ಇದಕ್ಕೆ. ಗಣೇಶನ.